ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಮೂರು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಕಟ್ಟಡ ಉದ್ಘಾಟನೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ನೂತನ ನಗರಸಭೆಯ ಕಟ್ಟಡ ಕೊನೆಗೂ ಉದ್ಘಾಟನೆಯಾಗಿದೆ. ಮೂರು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಕಟ್ಟಡವನ್ನ ಇಂದು ಸಂಸದ ಮುನಿಯಪ್ಪ, ಮುಳಬಾಗಿಲು ಪಕ್ಷೇತರ ಶಾಸಕ ನಾಗೇಶ್ ಹಾಗೂ ಅಧ್ಯಕ್ಷ ಎಂಆರ್ ಮುರಳಿ ಉದ್ಘಾಟಿಸಿದರು. ಈ ಮೂಲಕ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ಮೊದಲ ನೂತನ ಕಟ್ಟಡ ಹೊಂದಿದ ನಗರಸಭೆಯಾಗಿ ಮುಳಬಾಗಿಲು ಖ್ಯಾತಿ ಪಡೆದಿದೆ. ಕಟ್ಟಡ ಕಾಮಗಾರಿ ಚಾಲನೆಯಾಗಿ ಎಂಟು ವರ್ಷಗಳ ನಂತರ ಕಾಮಗಾರಿ ಮುಗಿದಿದ್ದು, ಇನ್ಮುಂದೆ ಸಾರ್ವಜನಿಕರು ನಗರಸಭೆಯಲ್ಲಿ ಎಲ್ಲ ಅಧಿಕಾರಿಗಳನ್ನ ಒಂದೆಡೆ ಭೇಟಿಯಾಗಿ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಲು ಅವಕಾಶ ಸಿಕ್ಕಂತಾಗಿದೆ. ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ.
ಶಾಸಕರಾದಂಥ ಅಮರೇಶ್ ಅವರು ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಿದರು. ಅದಾದ ಮೇಲೆ ಬಂದ ಮಂಜುನಾಥ್ ಅವರು ಹೆಚ್ಚಿನ ಒತ್ತನ್ನು ಕೊಟ್ಟು ಇಲ್ಲಿ ಈ ಬಿಲ್ಡಿಂಗನ್ನು ಬರಬೇಕಾದ್ರೆ ಅವರದ್ದು ಬಹಳಷ್ಟು ಮಹತ್ವವಾದ ಕಾರ್ಯವೂ ಕೂಡ ಇದೆ. ಹೋದ ಸಾರಿ ಒಂದು ಯಾವುದೋ ಮೀಟಿಂಗ್ ಬಂದಾಗ ಈ ಬಿಲ್ಡಿಂಗ್ ಇಷ್ಟು ಮಾತ್ರ ಇದೆ ಅಂತ ನಮಗೆ ಕಾಣಿಸ್ತಾನೆ ಇದೆ. ಮತ್ತು ಶಾಸಕರು ನಾಗೇಶ್ರವರು ಇಲ್ಲಿ ಕುಂತು ನಿಂತು ಮೀಟಿಂಗ್ ಮಾಡಿ ಇದನ್ನು ಶೀಘ್ರವಾಗಿ ರೆಡಿ ಮಾಡಬೇಕು ಅಂತೇಳಿ ಹೆಚ್ಚು ಒತ್ತು ಕೊಟ್ಟು ಇದನ್ನಿವತ್ತು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಅವರು ಕೂಡ ಕಾಳಜಿ ವಹಿಸಿದ್ದಾರೆ ಇವತ್ತಿರುವಂಥ ಶಾಸಕರು. ಒಟ್ಟಾರೆ ಸೇರಿ ಈ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀರಿ, ತುಂಬ ಸಂತೋಷ. ಸುಮಾರು ಮೂರು ಕೋಟಿ ಮೂರುವರೆ ಕೋಟಿ ವೆಚ್ಚದಲ್ಲಿ ಉತ್ತಮವಾದಂಥ ಆಡಳಿತಕ್ಕೆ ಒಂದು ಬಿಲ್ಡಿಂಗನ್ನು ಕಟ್ಟಿದರೆ ಕಮಿಷನರು ಮತ್ತು ಎಲ್ಲ ಸಿಬ್ಬಂದಿಯವರು ಕೂಡ ಸಹಕರಿಸಿದ್ದಾರೆ. ಇದನ್ನು ಸದುಪಯೋಗ ಮಾಡ್ಕೋಬೇಕು. ಮುರಳಿಯವರು ಮುಖ್ಯವಾಗಿ ಶಾಸಕರಿಗೆ ನಮಗೆ ಕೇಳ್ತಾ ಇರೋದು ಆರೋ ಪ್ಲಾಂಟ್.
ಮಾಧ್ಯಮ ಮಿತ್ರರೇ, ಇದೊಂದು ಸಂತೋಷದ ದಿನ. ಏನು ಮುಳಬಾಗಿಲು ನಗರಸಭೆ ಸುಮಾರು ಅರವತ್ತು ಸಾವಿರ ಜನಸಂಖ್ಯೆ ಹೊಂದಿದೆ. ಈ ಜನಕ್ಕೆ ಈ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳ ಇನ್ನಿತರ ವ್ಯವಸ್ಥೆ ನೋಡಿಕೊಳ್ಳುವಂಥ ನಗರಸಭೆಗೆ ಅವ್ರಿಗೆ ಆದಂಥ ಒಂದು ಸುಸಜ್ಜ.
ಡೈನಮಿಕ್ ಡಿ ಸಿ ಅವರೇ. ಯಾಕೆ ಡೈನಮಿಕ್ ಅಂತೀರಂದ್ರೆ ನಾನು ಏನು ಹೇಳಿದ್ರು ಸ್ಪಂದಿಸ್ತಾರೆ, ಆಲಿಸ್ತಾರೆ, ಏನಾದರೂ ಫೋನ್ ಮಾಡಿದಾಗ ಎಲ್ಲ ಕೇಳ್ತಾರೆ. ನಾವು ಅರ್ಜೆಂಟಾಗಿದ್ದರೂ ಅವರು ಅರ್ಜೆಂಟ್ ಇರಲ್ಲ. ಅಂತ ತಾಳ್ಮೆಯಿಂದ ಇರೋ ಡಿ ಸಿನ ನಾನು ಕೆಲವರಲ್ಲಿ ಅವರೊಬ್ಬರು ನೋಡಿದ್ದೀನಿ. ನಮ್ಮ ಅದೃಷ್ಟ ಅವ್ರು ಬಂದಿರೋದು. ಒಂದು ಹೊಗಳ್ತಾ ಇಲ್ಲ, ಪಾಪ ಭಾಳ ಸ್ಪಂದಿಸ್ತಾರೆ. ಒಳ್ಳೆ ಚಾಯ್ಸ್ ನಗರಕ್ಕೆ. ನಮಗಂತೂ ಭಾಳ ಭರವಸೆ ಹೋಗ್ತಾರೆ. ಆಮೇಲೆ ತಾಲೂಕು ಪಂಚಾಯತ್ ಅಧ್ಯಕ್ಷ ಆದಂಥ ನಮ್ಮ ಶ್ರೀನಿವಾಸ್ ಅವರೇ, ರಾಜೇಂದ್ರ ಗೌಡ್ರೆ, ಎಲ್ಲ ಕೌನ್ಸಿಲರ್ಗಳು, ಲೇಡೀಸು ಜೆಂಟ್ಸು ಎಲ್ಲ ಆತ್ಮೀಯ ಮಿತ್ರರೇ, ನಾನು ಇದು ಮೂರು ಮೀಟಿಂಗ್.
ಕಾರ್ಯಕ್ರಮ ಮುಳಬಾಗಿಲು ನಗರದ ನಗರಸಭಾ ನೂತನ ಕಟ್ಟಡ ಉದ್ಘಾಟನೆ ಮಾಡಿದ ನಮ್ಮ ಕೇಂದ್ರ ಮಾಜಿ ಸಚಿವರು, ನಮ್ಮ ನಾಯಕರು ಆದಂಥ ಕೆ ಎಚ್ ಮುನಿಯಪ್ಪನವ್ರಿಗೆ ಹಾಗೂ ಈ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ನಾಗೇಶ್ ಅವರಿಗೆ ಹಾಗೂ ಜಿಲ್ಲಾ ಪರಿಷತ್ ಅಧ್ಯಕ್ಷರು, ನಮ್ಮ ಜಿಲ್ಲಾಧಿಕಾರಿಗಳು ಆದಂಥ ಮಂಜುನಾಥ್ ಅವರಿಗೆ ಮೊಟ್ಟ ಮೊದಲನೇ ಬಾರಿಗೆ ಧನ್ಯವಾದಗಳು ತಿಳಿಸಲು ಇಚ್ಛಿಸ್ತೀನಿ. ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ನನ್ನ ನಗರಸಭಾ ಸದಸ್ಯರುಗಳು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.